ನಮಸ್ಕಾರ, samagrasangama ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೆಲ್ಲ ಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕದಲ್ಲಿ ಮಾಡುವಂಥ ಟ್ರೆಡಿಷ್ನಲ್ ಅಡುಗೆನ ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಪುಂಡಿ ಸೊಪ್ಪಿನ ಪಲ್ಯ. ಈ ಹೆಸರು ನೀವು ಕೇಳಿರ್ತೀರೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದರೆ ಈ ಸೊಪ್ಪನ್ನು ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಬಳಸ್ತಾರೆ. ಈ ಪಲ್ಯನ ಅವರು ಹಬ್ಬ ಹರಿದಿನಗಳಲ್ಲಿ ಅಷ್ಟೇ ಅಲ್ಲದೆ ಮಾಮೂಲು ಪ್ರತಿದಿನವೂ ಮಾಡುವಂಥ ಅಡುಗೆ ಇದು. ಯಾಕಂದರೆ ಯಾರು ಹೊಲಗದ್ದೆಗಳಿಗೆ ಕೆಲಸ ಮಾಡೋಕ್ಕೆ ಹೋಗ್ತಾರೋ ಆ ಹೊಲಗದ್ದೆಗಳಲ್ಲಿ ಇದು ಸರ್ವೇ ಸಾಮಾನ್ಯ ಬೆಳೆದಿರುತ್ತೆ. ಸಾಯಂಕಾಲ ಮನೆಗೆ ಬರೋ ಟೈಮಲ್ಲಿ ಸ್ವಲ್ಪ ಸೊಪ್ಪನ್ನು ಕಿತ್ಕೊಂಬಂದು ಬೆಳಿಗ್ಗೆ ಫ್ರೆಶ್ ಆಗಿ ಆ ಪಲ್ಯನ ತಯಾರಿಸಿ ಊಟ ಮಾಡ್ತಾರೆ. ಈ ಸೊಪ್ಪು ರುಚಿ ಜೊತೆಗೆ ನಮ್ಮ ದೇಹಕ್ಕೆ ಆರೋಗ್ಯನೂ ನೀಡುತ್ತೆ. ಅಂದರೆ ಈ ಸೊಪ್ಪನ್ನು ತಿನ್ನೋದ್ರಿಂದ ಕೆಮ್ಮು ಗುಣ ಆಗುತ್ತೆ ಮತ್ತು ಮಲಬದ್ಧತೆ ಕಡಿಮೆ ಆಗುತ್ತೆ. ಈ ಸೊಪ್ಪಿನ ಹೂಗಳನ್ನು ಅದ್ರ ರಸ ತೆಗೆದು ಸ್ವಲ್ಪ ಸಕ್ಕರೆ ಮತ್ತು ಕರಿ ಕಾಳುಮೆಣಸಿನ ಪೌಡ್ರ್ ಜೊತೆ ಸೇರಿಸ್ಕೊಂಡು ದಿನಕ್ಕೆ ಎರಡು ಬಾರಿ ಸೇವಿಸೋದ್ರಿಂದ ಈ ಪಿತ್ತದಿಂದ ವಾಕರಿಕೆ ಬರ್ತಾ ಇರುತ್ತೆ, ಅದು ಕಡಿಮೆ ಆಗುತ್ತೆ. ಹೂಗಳು ಅಷ್ಟೇ ಅಲ್ಲದೆ ಈ ಸೊಪ್ಪಿನ ಬೀಜನ ಅರೆದು ನೋವಿರೋ ಜಾಗಕ್ಕೆ ಹಚ್ಚೋದ್ರಿಂದ ನೋವು ಬೇಗ ಕಡಿಮೆ ಆಗುತ್ತೆ. ಇದಷ್ಟೇ ಅಲ್ಲದೆ ಈ ಗಿಡದಲ್ಲಿ ಜಾಸ್ತಿ ನಾರಿನಾಂಶ ಇರೋದ್ರಿಂದ ಹಗ್ಗ ಮಾಡೋದಕ್ಕೆ ಮತ್ತು ಗೋಣಿ ಚೀಲ ಮಾಡೋದಕ್ಕೆ ಮತ್ತು ಪೇಪರ್ ತಯಾರಿಕೆಯಲ್ಲೂ ಕೂಡ ಇದನ್ನು ಉಪಯೋಗಿಸ್ತಾರೆ. ಈ ಸೊಪ್ಪು ಬಗ್ಗೆ ಇಷ್ಟೆಲ್ಲ ತಿಳ್ಕೊಂಡಿದ್ದೀವಲ್ವಾ, ಇವಾಗ ಈ ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ, ಈ ಪಲ್ಯ ಹೇಗೆ ಮಾಡೋದು ಅಂತ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾವು ಮೆಂತ್ಯ ಸೊಪ್ಪನ್ನು ಹೇಗೆ ಬಿಡಿಸ್ಕೊಳ್ತೀವೋ ಹಾಗೆ ಈ ಸೊಪ್ಪನ್ನು ಕೂಡ ಕೇವಲ ಎಲೆ ಎಲೆ ಹಾಗೆ ಬಿಡಿಸ್ಕೊಳ್ಬೇಕು. ಯಾಕಂದರೆ ಇದರಲ್ಲಿ ಹೆಚ್ಚು ನಾರು ಇರೋದ್ರಿಂದ ನಾವು ಈ ಸೊಪ್ಪನ್ನು ಬೇಯಿಸೋಕಿಟ್ಟರೆ ಅದು ಚೆನ್ನಾಗಿ ಬೇಯೋದಿಲ್ಲ ಮತ್ತು ತಿನ್ನೋವಾಗ ಬಾಯಿಗೆ ಸಿಕ್ಕಾಕೊಳ್ಳುತ್ತೆ. ಹೀಗಾಗಿ ಬರೀ ಎಲೆಗಳನ್ನು ಮಾತ್ರ ನಾವು ಬಿಡಿಸ್ಕೋಬೇಕು. ಹಾಗೆ ಎಲೆಗಳನ್ನು ಬಿಡಿಸ್ಕೊಂಡ್ರೂ ಕೂಡ ಮತ್ತೆ ಅವುಗಳನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಕುಕ್ಕರಲ್ಲಿ ಆ ಸೊಪ್ಪನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ ಎರಡು ಕಟ್ಟು ಆಗುವಷ್ಟು ಸೊಪ್ಪನ್ನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಬಿಡಿಸ್ಕೊಂಡು ಕಟ್ ಮಾಡಿ ಇವಾಗ ಒಂದು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೇ ಈ ಸೊಪ್ಪು ಹುಳಿಯಾಗಿರೋದ್ರಿಂದ ಸ್ವಲ್ಪ ಖಾರ ಜಾಸ್ತಿ ಬೇಕಾಗುತ್ತೆ. ಮೂರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿಕೊಂಡು ಆ ಸೊಪ್ಪು ಜೊತೆಗೆ ಹಾಕ್ಕೊಳ್ಳೋಣ. ನಂತರ ಎರಡು ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಶೇಂಗಾ ಬೀಜ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಮತ್ತು ಅದ್ರ ಜೊತೆಗೆ ಕುದಿಯೋಕ್ಕೆ ಬೇಕಾಗಿರುವಷ್ಟು ನೀರನ್ನು ಹಾಕ್ಕೊಂಡು ಎರಡರಿಂದ ಮೂರು ವಿಷಲ್ನ ನಾವು ಕೂಗಿಸ್ಕೋಬೇಕು. ಇವಾಗ ಮೂರು ವಿಷಲ್ ಕೂಗಿದೆ, ಹೆಂಗೆ ಬೆಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನಾನು ಈ ಮೊದಲೇ ಹೇಳ್ದಾಗೆ ಈ ಸೊಪ್ಪು ಸ್ವಲ್ಪ ಹುಳಿಯಾಗಿರುತ್ತೆ. ಹೀಗಾಗಿ ನಾವು ಕುದ್ದಿರೋವಾಗ ಎಕ್ಸ್ಟ್ರಾ ನೀರನ್ನು ಸ್ವಲ್ಪ ಒಂದು ಪಾತ್ರೆಗೆ ತೆಗೆದಿಟ್ಬಿಡೋಣ. ನಂತರ ನಾವು ಅದನ್ನ ಸ್ಮ್ಯಾಶ್ ಮಾಡ್ಕೋಬೇಕು, ತಿಕ್ಕಾಗಿ ಬರುತ್ತೆ. ಆವಾಗ ನಾವು ನೆಕ್ಸ್ಟ್ ಪ್ರೊಸೆಸ್ನ ಸ್ಟಾರ್ಟ್ ಮಾಡಬೇಕು. ಈ ಎಕ್ಸ್ಟ್ರಾ ನೀರನ್ನ ನಾವು ಪಕ್ಕಕ್ಕೆ ಇಟ್ಕೊಳ್ಳೋಣ, ಆಮೇಲೆ ನಾವು ಅದನ್ನ ಉಪಯೋಗಿಸ್ಬೋದು. ಇವಾಗ ಇದನ್ನು ಸ್ಮ್ಯಾಶ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ. ನಂತರ ಒಂದು ಸಪ್ರೇಟ್ ಇನ್ನೊಂದು ಪಾತ್ರೆನ ತಗೊಂಡು ಅದರಲ್ಲಿ ಎರಡು ಲೋಟ ಅಷ್ಟು ನೀರನ್ನ ಕುದಿಯೋಕೆ ಇಡಬೇಕು. ಅದಕ್ಕೆ ನಾವು ಒಂದು ಟೇಬಲ್ ಸ್ಪೂನಷ್ಟು ಗೋಧಿ ರವೆನ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಹೀಗೆ ಮಾಡೋದ್ರಿಂದ ಪಲ್ಯ ನಮಗೆ ಥಿಕ್ಕಾಗಿ ಬರುತ್ತೆ, ಚೆನ್ನಾಗಿ ಎಲ್ಲ ಸೊಪ್ಪು ಹೊಂದ್ಕೊಳ್ಳುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನಂತರ ನಾವು ಸ್ಮ್ಯಾಶ್ ಮಾಡಿರೋವಂಥ ಕುಕ್ಕರಲ್ಲಿ ಎರಡರಿಂದ ಮೂರು ವಿಷಿಲ್ ಹಾಕ್ಸಿರೋವಂಥ ಪುಂಡಿ ಸೊಪ್ಪನ್ನು ಇದ್ರ ಜೊತೆಗೆ ಹಾಕ್ಕೊಂಡು ಅದನ್ನು ಒಂದು ಎರಡು ನಿಮಿಷ ಹಾಗೆ ಕುದಿಯೋಕೆ ಬಿಡೋಣ. ಚೆನ್ನಾಗಿ ಕುದ್ದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಇನ್ನೂ ಎಕ್ಸ್ಟ್ರಾ ಖಾರ ಬೇಕು ಅಂದರೆ ರೆಡ್ ಚಿಲ್ಲಿ ಪೌಡರ್ ಕೂಡ ನಾವಿಲ್ಲಿ ಉಪಯೋಗಿಸ್ಬೋದು. ನಂತರ ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ಈ ಸೊಪ್ಪು ಹುಳಿಯಾಗಿರೋದ್ರಿಂದ ಒಂದು ಸ್ವಲ್ಪ ಬೆಲ್ಲ ಕೂಡ ನಾವು ಹಾಕಬೇಕು. ಈ ಎಲ್ಲ ಪದಾರ್ಥ ಸೇರಿಸಿ ಮತ್ತೆ ಎರಡರಿಂದ ಮೂರು ನಿಮಿಷ ನಾವು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಕುದಿಯೋವಾಗಲೇ ನಾವು ಸ್ವಲ್ಪ ಟೇಸ್ಟ್ನ ನೋಡಬೇಕಾಗತ್ತೆ, ಯಾಕಂದರೆ ನಾವು ಕುಕ್ಕರಿಂದ ನೀರನ್ನ ಸಪ್ರೇಟ್ ಮಾಡಿರ್ತೀವಿ. ಇವಾಗ ಈ ಪಲ್ಯಕ್ಕೆ ಹುಳಿ ಕಡಿಮೆ ಆಗಿದ್ದರೆ ಆ ನೀರನ್ನೇ ನಾವಿಲ್ಲಿ ಆ್ಯಡ್ ಮಾಡ್ಕೋಬೋದು. ನಂತರ ಒಂದು ಸಪ್ರೇಟ್ ಪ್ಯಾನಲ್ಲಿ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ, ಸಾಸಿವೆ ಮತ್ತು ಎರಡರಿಂದ ಮೂರು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಕಟ್ ಮಾಡಿರೋ ಅಂಥದ್ದನ್ನು ಹಾಕಿ ಒಗ್ಗರಣೆ ಹಾಕಿ ಆಮೇಲೆ ಇದಕ್ಕೆ ಆ್ಯಡ್ ಮಾಡಿದರೆ ನಮ್ಮ ಕಂಪ್ಲೀಟ್ ಪುಂಡಿ ಪಲ್ಯ ಅಂದರೆ ಪುಂಡಿ ಸೊಪ್ಪಿನ ಪಲ್ಯ ಕಂಪ್ಲೀಟ್ ಆಗುತ್ತೆ. ಕೊನೆಗೆ ನಾವು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕಿದರೆ ಪೂರ್ತಿಯಾಗಿ ನಮ್ಮ ಪಲ್ಯ ರೆಡಿ ಆಯಿತು. ಇದನ್ನು ಬಿಸಿ ಬಿಸಿ ಇರೋವಾಗನೇ ತಿನ್ನಬಾರ್ದು, ಮಾಡಿದ ಎರಡು ಮೂರು ಗಂಟೆ ತನಕ ಹಾಗೆ ಬಿಟ್ಟು ತಣ್ಣಗಾದ ಮೇಲೆ ತಿಂದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದು ಕಾಂಬಿನೇಷನ್ ಆಗಿ ಸಜ್ಜೆ ರೊಟ್ಟೆ ಅಥವಾ ಜೋಳದ ರೊಟ್ಟೆ ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾ ಪಲ್ಯ ಮಾಡಿದಾಗೆಲ್ಲ ಉತ್ತರ ಕರ್ನಾಟಕದಲ್ಲಿ ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಅಂತಲೇ ಕುಚ್ಚಿದ ಖಾರ ಅಂದರೆ ಹಸಿ ಮೆಣಸಿನ್ಕಾಯ್ದು ಖಾರ ಕೂಡ ಮಾಡ್ತಾರೆ. ಅದು ಕಂಪಲ್ಸರಿ ಅವರು ಅದ್ರ ಜೊತೆಗೆ ಮಾಡೇ ಮಾಡ್ತಾರೆ. ಅದನ್ನು ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಒಂದು ಸತಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವಾಗ ನೆಕ್ಸ್ಟ್ ಪ್ರೊಸೆಸ್ಸು ಕುಚ್ಚಿದ ಖಾರ ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ. ಅದರಲ್ಲೇನು ಎಕ್ಸ್ಪ್ಲನೇಷನ್ ಇಲ್ಲ, ಜಸ್ಟ್ ನಾ ವಿಡಿಯೋ ತೋರಿಸ್ತಾ ಹೋಗ್ತೀನಿ, ನೀವು ಅದೇ ರೀತಿ ಫಾಲೋ ಮಾಡಿ. ಪುಂಡಿ ಸೊಪ್ಪಿನ ಪಲ್ಯದ ಜೊತೆ ಮಾಡುವಂತಹ ಕುಚ್ಚಿದ ಖಾರ ಅದನ್ನು ಮಾಡೋ ವಿಧಾನನ ನಾನಿವಾಗ ಹೇಳ್ತಾ ಇದ್ದೀನಿ. ಮೊದಲಿಗೆ ಹತ್ತರಿಂದ ಹದಿನೈದು ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಎರಡು ಸ್ಪೂನಷ್ಟು ಶೇಂಗಾ ಬೀಜನ ಹುರಿದಿಟ್ಕೋಬೇಕು ಮತ್ತು ಒಂದು ಸ್ಪೂನಷ್ಟು ಎಳ್ಳು ಅದನ್ನು ಕೂಡ ಹುರಿದಿಟ್ಕೋಬೇಕು. ಎರಡು ಈರುಳ್ಳಿ ಮತ್ತು ಎರಡು ಬೆಳ್ಳುಳ್ಳಿನ ನಾವು ಕಟ್ ಮಾಡಿ ಇಟ್ಕೋಬೇಕು. ನಂತರ ಒಂದು ಸ್ಪೂನಷ್ಟು ಜೀರಿಗೆ, ಎರಡು ಇಂಚಷ್ಟು ಶುಂಠಿ ಮತ್ತು ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣನ್ನ ನೀರಿಗೆ ಹಾಕ್ಕೊಂಡು ನೆನೆಸಿಟ್ಕೋಬೇಕು. ಇವಾಗ ನಾನು ತೋರಿಸಿರೋ ಅಂಥ ಎಲ್ಲ ಪದಾರ್ಥನೂ ಒಂದೊಂದಾಗಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾವು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಬಿಡೋಣ. ಇವಾಗ ಮಾತ್ರ ನಾವು ಹುಣಸೆ ಹಣ್ಣನ್ನು ಬಳಸಬಾರ್ದು, ಅದನ್ನು ಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ನಾವು ನುಣ್ಣಗೆ ರುಬ್ಕೋಬೇಕು. ನಂತರ ಒಲೆ ಮೇಲೆ ಮೂರರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಮತ್ತು ಎರಡು ಸ್ಪೂನಷ್ಟು ಸಾಸಿವೆನ ಸಿಡಿಸ್ಬಿಟ್ಟು ನಾವಿವಾಗ ನುಣ್ಣಗೆ ರುಬ್ಕೊಂಡಿದ್ದೀವಲ್ಲ ಅದನ್ನು ಹಾಕಿಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಮಂದ ಉರಿಯಲ್ಲಿ ಅದನ್ನು ನಾವು ಬೇಯಿಸಬೇಕು. ಆ ಖಾರದಲ್ಲಿರೋ ನೀರಿನ ಅಂಶ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಅಲ್ಲಿ ತನಕ ನಾವು ಅದನ್ನು ಬೇಯಿಸ್ಕೋಬೇಕು. ಯಾಕಂದರೆ ನಾವು ಹಸಿ ಮೆಣಸಿನ್ಕಾಯಿನ ಮಿಕ್ಸಿ ಮಾಡಿರೋದ್ರಿಂದ ಘಾಟೆಲ್ಲ ಕಡಿಮೆ ಆಗುತ್ತೆ. ನಂತರ ನಾವು ಆವಾಗಲೇ ಹುಣಸೆ ಹಣ್ಣನ್ನು ನೆನೆಸ್ಕೊಂಡು ಇಟ್ಕೊಂಡಿದ್ದೀವಲ್ವ, ಅದನ್ನು ರಸ ತೆಗೆದು ಇದ್ರ ಜೊತೆಗೆ ಹಾಕಿಬಿಟ್ಟು ಮತ್ತೆ ಎರಡರಿಂದ ಮೂರು ನಿಮಿಷ ಅದನ್ನು ಬೇಯಿಸ್ಕೊಳ್ಳೋಣ. ಇವಾಗ ಅದು ನೀರು ನೀರಾಗಿದೆ. ಬೇಯ್ತಾ ಬೇಯ್ತಾ ಆ ಖಾರ ಎಲ್ಲ ಗಟ್ಟಿ ಆಗ್ತಾ ಬರುತ್ತೆ. ಆವಾಗ ಟೇಸ್ಟು ತುಂಬ ಚೆನ್ನಾಗಾಗಿರುತ್ತೆ. ಮತ್ತು ಹಸಿ ಮೆಣಸಿನ್ಕಾಯಲ್ಲಿರೋ ಹಸಿ ಅಂಶ ಎಲ್ಲ ಕಡಿಮೆ ಆಗಿಬಿಟ್ಟು ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ಮತ್ತು ಖಾರ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಆದ್ರೂ ಕೂಡ ನಾವು ಇಲ್ಲಿ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಅದ್ರ ಜೊತೆಗೆ ಬೇಯಿಸ್ತಾ ಇರಬೇಕು. ನೋಡಿ, ಇವಾಗ ಅದು ಬೇಯ್ತಾ ಬೇಯ್ತಾ ಎಣ್ಣೆ ಎಲ್ಲ ಮೇಲೆ ಬರ್ತಾ ಇದೆ. ಆ ಥರ ಆದರೆ ನಮ್ಮ ಖಾರ ಎಲ್ಲ ರೆಡಿ ಆಯಿತು ಅಂತ ಅರ್ಥ. ಮತ್ತು ಇದು ಬೇಯ್ತಾ ಬೇಯ್ತಾ ಪಾತ್ರೆಗೆ ಅಂಟ್ಕೊಳ್ಳೋದಿಲ್ಲ. ಹಾಗೆ ನಾವು ಸ್ವೀಟ್ ಮಾಡಬೇಕಾದ್ರೆ ಅದು ಪ್ಯಾನನ್ನು ಬಿಟ್ಕೊಂಡು ಬರುತ್ತೋ ಆ ರೀತಿ ಆಗುತ್ತೆ. ಇವಾಗ ನಮ್ಮದು ಖಾರ ಎಲ್ಲ ರೆಡಿ ಆಯಿತು. ಇದಕ್ಕೆ ನಾವು ಕುಚ್ಚಿದ ಖಾರ ಅಂತ ಕರಿತೀವಿ. ಪುಂಡಿ ಸೊಪ್ಪಿನ ಪಲ್ಯ ಮಾಡಿದಾಗೆಲ್ಲ ಉತ್ತರ ಕರ್ನಾಟಕದ ಕಡೆ ಇದನ್ನು ಕಾಂಬಿನೇಷನ್ ಆಗಿ ಮಾಡೇ ಮಾಡ್ತಾರೆ. ಯಾಕಂದರೆ ಪುಂಡಿ ಸೊಪ್ಪಿನ ಪಲ್ಯ ಹುಳಿ ಆಗಿರೋದ್ರಿಂದ ಅದ್ರ ಜೊತೆಗೆ ಇದನ್ನು ಅವರು ನಂಚ್ಕೊಳ್ಳೋಕ್ಕೆ ಮಾಡ್ಕೊಳ್ತಾರೆ. ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದ್ರ ಜೊತೆಗೇನೆ ಪುಂಡಿ ಸೊಪ್ಪಿನ ಚಟ್ನಿನ ಹೇಗೆ ಮಾಡೋದು ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅದನ್ನು ಕೂಡ ನೀವು ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ.